ಶಿಡ್ಲಘಟ್ಟ ನಗರಸಭೆಯ ಇ-ಖಾತೆ ಯೋಜನೆಗೆ ಸಂಬಂಧಿಸಿದಂತೆ ಮೇ ತಿಂಗಳ ಹತ್ತರಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿದ್ದು, ನಾಗರಿಕರು ತಮ್ಮ ಆಸ್ತಿಪಾಸ್ತಿಗಳ ಇ-ಖಾತೆ ಪಡೆಯಲು ಅರ್ಜಿ ಹಾಗೂ ಅಗತ್ಯ ದಾಖಲೆಗಳನ್ನು ಸಹಿತವಾಗಿ ಸಲ್ಲಿಸಬೇಕು ಎಂದು ಪೌರಾಯುಕ್ತ ಮೋಹನ್ ಮನವಿ ಮಾಡಿದ್ದಾರೆ. ಶಿಡ್ಲಘಟ್ಟ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷ ಎಂ.ವಿ. ವೆಂಕಟಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸಾಂಕೇತಿಕವಾಗಿ ಇ-ಖಾತಾ ದಾಖಲೆಗಳನ್ನು ವಿತರಿಸಿ ಅವರು ಮಾತನಾಡಿದರು. ಅವರು ನೀಡಿದ ಮಾಹಿತಿಯಂತೆ ನಗರದಲ್ಲಿ ಸುಮಾರು ಹನ್ನೆರಡು ಸಾವಿರ ಆಸ್ತಿಗಳಿದ್ದು, ಈ ಪೈಕಿ ಐದು ಸಾವಿರ ಆಸ್ತಿಗಳು ಈಗಾಗಲೇ ನೋಂದಣಿಯಾಗಿವೆ. ಇನ್ನು ಏಳು ಸಾವಿರ ಆಸ್ತಿಗಳು ನೋಂದಣಿಯಾಗಿಲ್ಲ. ಇ-ಖಾತಾ ಪಡೆಯಲು ಐದು ಸಾವಿರದ ಇನ್ನೂರ ಮೂವತ್ತು ಅರ್ಜಿಗಳನ್ನು ನಾಗರಿಕರು ಪಡೆದುಕೊಂಡಿದ್ದು, ಈ ಪೈಕಿ ಎರಡು ಸಾವಿರದ ಇನ್ನೂರ ತೊಂಬತ್ತೈದು ಅರ್ಜಿಗಳು ಸೂಕ್ತ ದಾಖಲೆಗಳೊಂದಿಗೆ ಕಚೇರಿಗೆ ಸಲ್ಲಿಕೆಯಾಗಿವೆ. ಇದರಲ್ಲಿ ಐನೂರು ಅರ್ಜಿಗಳು ಪರಿಶೀಲನೆಗೊಳಗಾಗಿ ಅನುಮೋದನೆ ಪಡೆಯಲಾಗಿದೆ. ಈ ಪೈಕಿ ನೂರು ಆಸ್ತಿಗಳಿಗೆ ಇ-ಖಾತಾ ದಾಖಲೆಗಳನ್ನು ಇಂದು ವಿತರಿಸಲಾಗುತ್ತಿದೆ ಎಂದರು. ಇನ್ನು ಉಳಿದ ಐನೂರು ಅರ್ಜಿಗಳು ಅನುಮೋದನೆಯ ಹಂತದಲ್ಲಿದ್ದು, ಶೀಘ್ರದಲ್ಲೇ ಇ-ಖಾತಾ ವಿಲೇವಾರಿ ಮಾಡಲಾಗುವುದು ಎಂದು ವಿವರಿಸಿದರು.
ಈ- ಈ ಖಾತೆಗೆ ಈಗ ಸರ್ಕಾರದ ಒಂದು ಸುತ್ತೋಲೆ ಮೇ ಹತ್ತರವರೆಗೂ ಇದೆ, ಮೇ ಹತ್ತರವರೆಗೂ ಇದೆ. ನಾವು ಇದುವರೆಗೂ ಸುಮಾರು ಒಂದು ಏಳ್ನೂರು ಎಂಟುನೂರು ಅರ್ಜಿಗಳನ್ನ ಈಗ ಪರಿಶೀಲನೆ ಮಾಡಿದ್ದೀವಿ ಪರಿಶೀಲನೆ ಮಾಡಿದ್ದೀವಿ ಅಷ್ಟರೊಳಗಡೆ ನಾವು ಇದನ್ನ ವಿಲಯ ಮಾಡ್ತೀವಿ.
ಸರ್, ಇದು ಯಾಕೆ ಅಷ್ಟು ಕಡಿಮೆ?
ಮೇ ಹತ್ತರವರೆಗೂ ಇಟ್ಟರೆ ಅಷ್ಟೇ. ಸಾರ್ವಜನಿಕರು ಇದನ್ನ ತಗೋಬೇಕು. ಅವರು ಯಾವುದೇ ವಿಳಂಬ ಮಾಡಿದ್ರೆ ಮತ್ತೊಂದು ನಾನು ಮನವಿ ಏನಂದ್ರೆ, ಈಗ ತಗೊಂಡೋಗಿದ್ದಾರೆ, ಎರಡ್ ಸಾವಿರ ಚಿಲ್ಲರೆ ಅರ್ಜಿ ಕೊಟ್ಟಿದ್ದಾರೆ. ಯಾರು ಮತ್ತೆ ಇನ್ನೂ ಮೂರ್ ಸಾವಿರ ಅರ್ಜಿಗಳು ಸಲ್ಲಿಸಬೇಕಾಗಿದೆ ಸಾರ್ವಜನಿಕರು, ಅವರು ಸಲ್ಲಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಪ್ರಚಾರ ನಮ್ಮ ಕಸದ ಗಾಡಿಗಳಲ್ಲಿ ಅನೌನ್ಸ್ಮೆಂಟ್ಗೆ ನಾನು ಹೇಳಿದ್ದೀನಿ.
ನಾಳೆಯಿಂದ ಆಟೋ ಪ್ರತಿಯೊಬ್ಬರಿಗೂ
ಮತ್ತೊಮ್ಮೆ ಪ್ರಚಾರ ನಾನು ಅವ್ರಿಗೆ ಎಲ್ಲರೂ ಸಾರ್ವಜನಿಕರಿಗೆ ಪಾಂಪ್ಲೆಟ್ ಮುಖಾಂತರ ಮತ್ತು ಆಟೋ ಮುಖಾಂತರ ಪ್ರಚಾರ ಮಾಡೋದಕ್ಕೆ ಇದು ಮಾಡ್ತೀನಿ.
ಇದೆ.
ಸಾರ್ವಜನಿಕರು ಹೆಚ್ಚಾಗಿ ಉಪಯೋಗ ಇದನ್ನ ಉಪಯೋಗಿಸ್ಕೋಬೇಕು ಸಾರ್ವಜ ಸರ್ಕಾರ ಕೊಟ್ಟಿರುವಂತ ಒಂದು ಗಡುವನ್ನ ಅಂತ ನಾನು ಮನವಿ ಮಾಡ್ತೀನಿ.
ಈಗ ಮೊದಲು.
ವಾರ್ಡ್ ವೈಸ್ನೇ ಎಲ್ಲ ಬಿಟ್ಟಿದ್ವಿ. ಕೆಲವೊಂದು ವಾರ್ಡ್ಗಳಲ್ಲಿ ನಾವು ಹೋಗಿ ಆ, ಏನೋ ಪ್ರಾರಂಭದಲ್ಲಿ ನಾವು ಎಲ್ಲರಿಗೂ ಅವ್ರಿಗೆ ಅವೇರ್ನೆಸ್ ಕೊಟ್ಟು ಮತ್ತೆ ಪಾಂಪ್ಲೆಟ್ಸ್ ಮತ್ತು ಅರ್ಜಿಗಳನ್ನೆಲ್ಲ ವಿತರಣೆ ಮಾಡಿದ್ವಿ. ನಮ್ಮ ಅವಾಗ ದಾಖಲಾತಿ ಕೊಡಬೇಕು, ದಾಖಲಾತಿ ಕೊಟ್ಟು ನಾವು ಇದು ಮಾಡಿ ಅಂತ ಈಗ ಪ್ರಾರಂಭ ಮಾಡಿದ್ದೀವಿ. ವಾರ್ಡ್ ವೈಸ್ ಸಹ ಹೋಗಿ ಏನ್ ಅರ್ಜಿಗಳು ನಮ್ಗೆ ಸಲ್ಲಿಸಿದಾರೋ ಅದನ್ನ ವಿತರಣೆ ನಾವು ಮಾಡ್ತೀವಿ.
ಏನು ಇವತ್ತು ಬಿ ಖಾತೆಗಳು ನಮ್ಮ ಶಾಸಕರು ಹೇಳ್ದಂಗೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ, ನಮ್ಮ ಸ್ಟಾಫ್ಗಳು ಹೇಳಿದ್ದಾರೆ. ಯಾಕೆ ಆ ಸ್ವತ್ತು ಹತ್ರ ಹೋಗಿ ಜಿ ಪಿ ಎಸ್ ಫೋಟೋ ತೆಗೆದು ಅವು ಅವರಿಗೆ ಹಣ ಟ್ಯಾಕ್ಸ್ ಏನೈತೋ ಕಟ್ಟಿಸ್ಕೊಂಡು ಬೇರೆಯವರು ಯಾರು ಬರೋರು ಅವ್ರ ಮುಖಾಂತರ ಅವ್ರಿಗೆ ಸೇರಿಸ್ಬೇಕು. ಯಾರಿಗೂ ಬ್ರೋಕರ್ಸ್ನ ಅವರು ಬಂದು ಇಲ್ಲಿ ಅವ್ರು ಕೊಡಿಸೋದು, ಹಣ ಇಸ್ಕೊಳೋದು ಏನು ಮಾಡಬಾರ್ದು ಅಂತ ಸೂಚನೆ ಕೊಟ್ಟಿದ್ದಾರೆ. ಅವ್ರ ಸೂಚನೆ ಅಂತ ಪ್ರತಿಯೊಂದು ವಾರ್ಡ್ಗೂ ಎಲ್ಲ ಸದಸ್ಯ ವಾರ್ಡಿನ ಸದಸ್ಯರನ್ನ ಕರ್ಕೊಂಡು ಕಮಿಷನರು ನಮ್ಮ ಅಧಿಕಾರಿಗಳು ಹೋಗಿ ಆ ಸ್ವತ್ತನ್ನು ನೋಡಿ ಖಾತೆಯನ್ನು ಪ್ರತಿಯೊಬ್ಬರಿಗೂ ಮಾಡ್ಕೊಡ್ತಾರೆ.